ಸಾರಿಗೆ ನೌಕರರ ಪ್ರತಿಭಟನೆ ಈ ಹಿನ್ನೆಲೆಯಲ್ಲಿ yadagiri ಕೇಂದ್ರ bus ನಿಲ್ದಾಣದ ಪ್ರಯಾಣಿಕರಿಲ್ಲದೆ ಖಾಲಿ ಖಾಲಿ ಹೊಡಿತಾ ಇದೆ. ಟ್ರೈನ್ ಮೂಲಕ yadagiriಗೆ ಪ್ರಯಾಣಿಕರು ಆರ ಬಂದ್ರು, ಬಟ್ ಅಲ್ಲಿ ಬಂದಂತಹ ಪ್ರಯಾಣಿಕರು ಪರದಾಡಿದ್ದಾರೆ. ಬೆಂಗಳೂರು, ಉತ್ತರ ಪ್ರದೇಶ ಮೊದಲಾದ ಭಾಗದಿಂದ ಪ್ರಯಾಣಿಕರು ಆಗಮಿಸಿದ್ದಾರೆ. ಗುರುಮಠಕಲ್, ಸುರಪುರಕ್ಕೆ ತೆರಳಲು ಪ್ರಯಾಣಿಕರು ಪರದಾಡಿದ್ದಾರೆ. ಕೆಲವರು ಅನಿವಾರ್ಯವಾಗಿ ಖಾಸಗಿ ವಾಹನಗಳ ಮೊರೆ ಹೋಗಿದ್ದಾರೆ. ಈ ಕುರಿತು ನಮ್ಮ ಪ್ರತಿನಿಧಿ ನಾಗಪ್ಪ ಮಾಲಿ ಪಾಟೀಲ್ ವಾಕ್ಥ್ರೂ ಮಾಡಿದ್ದಾರೆ, ಬನ್ನಿ ನೋಡೋಣ.
ಸಾರಿಗೆ ನೌಕರರ ಪ್ರತಿಭಟನೆ ಹಿನ್ನೆಲೆಯಲ್ಲಿ yadagiriಯಲ್ಲಿ ಕೂಡ bus ಸಂಚಾರ ಸಂಪೂರ್ಣ ಸ್ಥಗಿತವಾಗಿದೆ ಅಂತ ಹೇಳ್ಬೋದು. yadgir ನಾವೀಗ yadgiri ಕೇಂದ್ರ bus ನಿಲ್ದಾಣದ ಒಳಗಡೆ ಇದ್ದೇವೆ. ಖುದ್ದು ಇಲ್ಲಿ ನೋಡಬಹುದು, ಕಳೆದ ಮೂರು ದಿನದಿಂದ ಈಗಲೇ ಸಾರಿಗೆ ನೌಕರರು ಪ್ರತಿಭಟನೆ ನಡೆಸ್ತಿದ್ದಾರೆ. ಇದರ ಪ್ರತಿಭಟನೆ ಬಿಸಿ ಈಗ ಪ್ರಯಾಣಿಕರಿಗೆ ಕೂಡ ತಟ್ಟಿದೆ ಅಂತ ಹೇಳ್ಬೋದು. yadagiriಯ ಕೇಂದ್ರ bus ನಿಲ್ದಾಣದಿಂದ ಯಾವುದೇ ಬಸ್ಗಳು ಕೂಡ ಸಂಚಾರ ಮಾಡ್ತಲ್ಲ. ಈಗಲೇ ಆ ಪ್ರಯಾಣಿಕರು ತಮ್ಮ ಊರಿಗೆ ಹೋಗಲು ಕೂಡ ಪ್ರಯಾಸ ಪಡ್ತಾ ಇದ್ದಾರೆ. bus ನಿಲ್ದಾಣ ಸಂಪೂರ್ಣವಾಗಿ ಪ್ರಯಾಣಿಕರಿಲ್ಲದೆ ಬಿಕ ಅಂತ ಇದೆ. ಈಗಲೇ ಇದು ಪ್ರತಿಭಟನೆ ಕಳೆದ ಮೂರು ದಿನದಿಂದ ಕೂಡ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಆದ್ರೆ ಪ್ರಯಾಣಿಕರು ಕೂಡ ಈಗಲೇ ಏನು ಖಾಸಗಿ ವಾಹನಗಳ ಕೂಡ ಮೊರೆ ಹೋಗಿದ್ದಾರೆ. ಈಗ ನಾವು ಕೂಡ ಇಲ್ಲಿ bus ನಿಲ್ದಾಣದ ಮುಂಭಾಗದಲ್ಲಿ ಕೂಡ ಕೆಲವರು ಎಲ್ಲೋ ಒಂದ್ ಕಡೆ ಊರಿಗೆ ಹಾಗೂ ಅಗತ್ಯ ಕೆಲಸ ಕಾರ್ಯಗಳಿಗೆ ಈಗಲೇ ಖಾಸಗಿ ವಾಹನಗಳ ಮೂಲಕ ಆಗಮಿಸಿದ್ದಾರೆ. ಆದ್ರೆ ತಮ್ಮ ಊರಿಗೆ ಹೋಗಲು ಕೂಡ ಪ್ರಯಾಸ ಪಡ್ತಾ ಇದ್ದಾರೆ. ಈಗ ಪ್ರಯಾಣಿಕರು ನಮ್ ಜೊತೆ ಇದ್ದಾರೆ, ಏನ್ ಹೇಳ್ತಾರೆ ಈಗ ಅಮ್ಮ, ನೀವು ಯಾವ ಊರಿಂದ ಬಂದಿರಿ? ಈಗ ಎಲ್ಲಿ ಹೋಗ್ಬೇಕು? ಈಗ bus ಎಲ್ಲ ಬಂದವೆ, ಎಷ್ಟು ಸಮಸ್ಯೆ ಆಗ್ತಾ ಇದೆ ನಿಮಗೆ?
ಬೆಂಗಳೂರ್ಲಿದ್ದ ಬಂದೀವಿ ಸರ್.
ಹೆಂಗ್ ಬೆಂಗಳೂರಿಂದ ಹೆಂಗ್ ಬಂದಿರಿ?
ಟ್ರೈನಿಗೆ ಬಂದೀವಿ ರೀ, ಟ್ರೈನಿಗೆ ಬಂದೀವಿ ಸರ್.
ಹ್ಮ್ ಟ್ರೈನಿಗೆ ಬಂದಿರಿ. ಈಗ ನೀವು ಎಲ್ಲಿಗೆ ಹೋಗ್ಬೇಕು? ಎಷ್ಟು ಜನ ಇದ್ರಿ? ಆಮೇಲೆ ಈಗ ಗಾಡಿಗೆ ಎಷ್ಟು ಅಮೌಂಟ್ ಕೇಳ್ತಾ ಇದಾರ?
ಮಾಧವರ್ಕ್ ಹೋಗ್ಬೇಕು ಸರ್.
ಹ್ಮ್
ಗಾಡಿ ಇಲ್ಲ, ಬೆಳಗ್ಗೆಯಿಂದ ಇಲ್ಲೇ ನಿಂತಿದ್ದೀವಿ ಐದು ಗಂಟೆಯಿಂದ.
ಐದು ಗಂಟೆ.
ಹ್ಞೂ ಒಂದು ಆಟೋ ಕೇಳಿದ್ರೆ ನಾನ್ನೂರು ಮುನ್ನೂರದ ಐವತ್ತು ಹಂಗೆ ಕೇಳ್ತಾರೆ.
ಇದು ಪ್ರಯಾಣಿಕರ ಮಾತು. ಎಲ್ಲ ಒಂದ್ ಕಡೆ ಏನು ಬಸ್ಗಳು ಬಂದಾದ ಹಿನ್ನೆಲೆಯಲ್ಲಿ ಕೂಡ ಪ್ರಯಾಣಿಕರು ಕೂಡ ಟ್ರೈನ್ಗಳ ಮೂಲಕ yadagiri ಜಿಲ್ಲೆಗೆ ಆಗಮಿಸಿದ್ದಾರೆ. ಆದ್ರೆ ಅವರು ಕೂಡ ಏನು ವಾಪಸ್ ತಮ್ಮ ಊರಿಗೆ ಹೋಗಲು ಕೂಡ ಬಸ್ಗಳ ಸೌಲಭ್ಯವಿಲ್ಲ. ಈಗ ನಾವು ನೋಡ್ಬೋದು, ಈಗಲೇ ಉತ್ತರ ಪ್ರದೇಶದ ಕಾರ್ಮಿಕರು ಏನು ಸುರ್ಪುರ್ಗೆ ತೆರಳಬೇಕು. ಆದರೆ ಅವರು ಇಲ್ಲಿ yadagiri ಕೇಂದ್ರ bus ನಿಲ್ದಾಣಕ್ಕೆ ಆಗಮಿಸಿದರೆ, ಆದರೆ ಅವರು ಸುರ್ಪುರ್ಗೆ ಹೋಗ್ಬೇಕು ಏನು ಕೂಲಿ ಕೆಲಸ ಮಾಡಲು. ಆದರೆ ಅವರಿಗೂ ಕೂಡ bus ಸೌಲಭ್ಯ ಇಲ್ಲದ ಹಿನ್ನೆಲೆಯಲ್ಲಿ ಪರದಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ಇಲ್ಲಿ ಕೇಂದ್ರ bus ನಿಲ್ದಾಣದ ಒಳಗಡೆ ಏನು ಇದ್ದೀವಿ, ಇಲ್ಲಿ ನೋಡ್ಬೋದು ಸಂಪೂರ್ಣವಾಗಿ ಏನು ಕುರ್ಚಿಗಳು ಖಾಲಿ ಖಾಲಿಯಾಗಿ ಕಂಡು ಬರ್ತಾ ಇದೆ. ಇಲ್ಲಿ ಪ್ರಯಾಣಿಕರೊಬ್ಬರು ಇದ್ದಾರೆ ನಮ್ಮ ಜೊತೆ, ಏನಂತ ಕೇಳೋಣ. ಈಗ ಎಲ್ಲಿಂದ ಬಂದ್ರಿ ನೀವು? ಈಗ ಎಲ್ಲಿಗೆ ಹೋಗ್ಬೇಕ್ರಿ?
हमें शोरपुर जाना, ये हम यूपी से आए।
ಹ್ಮ್ ಕಾಸೆ ಹ್ಮ್ bus
bus नहीं, आज बंद है।
ಬಂದ ಕಬ್ಬ ಜಿ ಇದರ್
इधर आए पाँच बजे, पाँच बजे से इधर बैठे।
ಕೈಸಾ ಹೈ ಆಪ್?
हम नाट लगाने को आया,
नहीं नहीं, ಉತ್ತರ ಪ್ರದೇಶ है ಕ್ಯಾ?
ट्रेन ट्रेन से आया।
ಇಲ್ಲಿ ಉತ್ತರ ಪ್ರದೇಶದ ಕಾರ್ಮಿಕರು ಕೂಡ ಏನು ಟ್ರೈನ್ ಮೂಲಕ yadagiriಗೆ ಆಗಮಿಸಿದ್ದಾರೆ. ಆದರೆ ಇವರು ಸುರ್ಪುರ್ಗೆ ತೆರಳಬೇಕು. ಆದರೆ bus ಸೌಕರ್ಯವಿಲ್ಲದೆ ಬಹುತೇಕವಾಗಿ ನಸ್ಕಿನ ಜಾವದಿಂದಲೇ ಇಲ್ಲೇ ಬಸ್ನಲ್ಲೇ bus ನಿಲ್ದಾಣದಲ್ಲೇ ಕುಳಿತುಕೊಳ್ಳುವಂತ.